ನಾನು ನನಗೆ ಶ್ರೀರಾಮ್ ನನ್ನ ಎದೆ ಒಳಗೆ ಅವನೇ, ನನ್ನ ಹೊಟ್ಟೆ ಒಳಗೆ ಅವನೇ.
ನನ್ನ ಹೆಸ್ರಾಗೆ ಅವನೇ.
ಅವ್ರ ಬಾಯಿಗೆ ಮಣ್ಣಾಕ ಅವ್ರಿಗೆ ಮಾನ ಮರ್ಯಾದೆ ಆಯ್ತಾ? ಮೋದಿ ಮೇಲೆ ಹಾಡು ಬರ್ದಿದ್ದೀನಿ, ಹಾಕಿಂತಿ ಅದನ್ನ.
ಕೊಡಿ ಕೊಡಿ.
ಗೊತ್ತಾ ಇಲ್ಲ, ನಾನು ಹೇಳ್ತೀನಿ ಬಾಯಿಲಿ.
ನೋಡು, ರಾಂಗ್ ಅನ್ಕೊಂಡ್ವಿ, ರೈಟ್ ಮನೆ ಇದು.
ಬನ್ನಿ. ಅದ್ ಹೆಂಗ ಅದನ್ನ ಇದು ಮಾಡು.
ಹ್ಞೂ, ಮಾಡಿದ್ದೀನಿ, ಮಾತಾಡಿ, ಹೇಳಿ ಹೇಳಿ.
ಮಾಡಿದೀಯ?
ಹ್ಞೂ.
ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ಮೋದಿಯ ನಿಂದಿಸದಿರೋ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ರೊಚ್ಚಲ್ಲಿ ಬಿದ್ದಿಲ್ಲ, ಬೆಚ್ಚಾಗೆ ಮಲಗಿಲ್ಲ, ಎಚ್ಚರದಿ ಸ್ವಚ್ಛ.